ಹಲೋ ಹೈ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ RJ Venkatesh ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಓಕೆ ಫ್ರೆಂಡ್ಸ್, ಈಗ ಬಂದು ಸಂಜೆ ಒಂದು 5 ಗಂಟೆ ಆಗ್ತಾ ಇದೆ. ಈ 5 ಗಂಟೆ ಆಗಿದೆ ಆಲ್ರೆಡಿ. ಈಗ ಬಂದು ನಾನು ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತೇನಂದರೆ ಸಿಕ್ಕಾಪಟ್ಟೆ ಬೇಜಾರಾಗೋಯ್ತು ಫ್ರೆಂಡ್ಸ್. ಏನಂದರೆ ಬೆಳಗ್ಗೆ ಬಂದು ಸಿಕ್ಕಾಪಟ್ಟೆ ಬೇಜಾರಾಗೋಯ್ತು. ನನ್ನ ಲೈಫಲ್ಲೇ ಈ ಥರ ಒಂದು ದಿನ ಬರುತ್ತೆ ಅಂತ ತಿಳ್ಕೊಂಡಿರಲಿಲ್ಲ, ಆ ಥರದ್ದೊಂದು ದಿನ ಬಂದ್ಬಿಡ್ತು. ಏನಪ್ಪ ವೆಂಕಟೇಶ್, ಏನಪ್ಪ ಅಂತ ಕಳ್ಕೊಂಡೆ ನೀನು ಜೀವನದಲ್ಲಿ ಅಂತ ತಿಳ್ಕೊಂಡಿದ್ದೀರಾ? ಹೌದು ಫ್ರೆಂಡ್ಸ್, ಏನಂದರೆ ನನ್ನ ಲೈಫಲ್ಲಿ ನನ್ನ ಏನು ಕಳ್ಕೊಂಡ್ರು ಕೂಡ ಅಷ್ಟು ಬೇಜಾರಾಗಿರಲಿಲ್ಲ, ಅಷ್ಟು ಬೇಜಾರಾಗೋಯ್ತು. ಬೆಳಗ್ಗೆ ಮಾರ್ನಿಂಗ್ ಆಲ್ಮೋಸ್ಟ್ ಹೇಳ್ಬೇಕಾದ್ರೆ ಯಾಕಪ್ಪ ವೆಂಕಟೇಶ್ ಏನಪ್ಪ ಆಗೋಯ್ತು ಅಂತದ್ದು, ನಿಂಗೆ ಆಗ್ಬಾರ್ದಿದ್ದು ಆಗಿತ್ತು ಅಂತ ತಿಳ್ಕೊಂಡಿದ್ರ. ಹೌದು ಫ್ರೆಂಡ್ಸ್, ಏನಂದರೆ ಬನ್ನಿ ನನ್ನ ಕತೆ ಇವತ್ತು ಹೇಳ್ತೀನಿ. ಅದಕ್ಕಿಂತ ಮುಂಚೆ ಇದೇ ಫಸ್ಟ್ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದಾರೆ, ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಮಗೆ ನೋಡ್ಸ್ಕೊಂಡ್ ಬರುತ್ತೆ, ನೀವೇ ಮೊದಲಾಗಿ ನೋಡ್ಬೋದು. ಓಕೆ ಫ್ರೆಂಡ್ಸ್, ನಾನು ತೆಂಗಿನ ಗಿಡಗಳನ್ನ ಹೂಣಿದ್ದೇನೆ. ಆಲ್ಮೋಸ್ಟ್ ಏನಂತ ಹೇಳಿದ್ರೆ ಸುಮಾರು ಒಂದು 25 ತೆಂಗಿನ ಸಸಿಗಳನ್ನ ಹೂಣಿದ್ದೀನಿ. ನಮ್ಮ ತೋಟ ಸುತ್ತೂರು ಕೂಡ ಅಷ್ಟು ಹೂಣಿದ್ದೀನಿ. ಆದರೆ ಫಸ್ಟ್ ನಾನು ಹೂಣಿದ್ದಂದರೆ ಈ ಒಂದು ತೆಂಗಿನ ಸಸಿನ, ಈ ಒಂದು ತೆಂಗಿನ ಸಸಿನೇ ಹೂಣಿದ್ದು. ಆಲ್ಮೋಸ್ಟು ಪಾಪ ಇದು ಕೂಡ ಒಂದು ಹೊಂಬಾಳೆ ಬಿಟ್ಟಿತ್ತು. ಆ ಹೊಂಬಾಳೆನಾಗ ಎಲ್ಲ ಉದ್ರೋಗಿ ಸುಮಾರು ಒಂದು 2 ಕಾಯಿ ಉಳ್ಕೊಂಡಿತ್ತು. ಈ ಕಡೆ ಒಂದು ಕಾಯಿ ಮತ್ತು ಆ ಕಡೆ ಒಂದು ಕಾಯಿ, ಆ ಕಡೆ ಒಂದು ಕಾಯಿ ಇದೆ, ಈ ಕಡೆ ಒಂದು ಕಾಯಿ. ಅದು ಯಾಕಂತ್ರಿ ನನ್ನ ಮಕ್ಕಳು ಅವ್ರಿಗೆ ಬರಬಾರ್ದು ಬರ ಆಪತ್ ಬಂದು ಚಾಪೆ ಸುತ್ಕೊಂಡೋಗ ಕಿತ್ಕೊಂಡೋಗ್ಬಿಟ್ಟಿದ್ದಾರೆ ಫ್ರೆಂಡ್ಸ್. ಎಳ್ನೀರಾಗಿತ್ತು, ಕಿತ್ಕೊಂಡೋಗ್ಬಿಟ್ಟಿದ್ದಾರೆ ಕಂತ್ರಿ ನನ್ನ ಮಕ್ಕಳು. ಸಿಕ್ಕಾಪಟ್ಟೆ ಬೇಜಾರಾಗ್ತೈತೆ, ಸಿಕ್ಕಾಪಟ್ಟೆ ಬೇಜಾರಾಗ್ತೈತೆ ಫ್ರೆಂಡ್ಸ್. ಅಷ್ಟು ದುಃಖ ಆಗ್ತೈತೆ. ಅಳಿಯೋಣ ಅಂತ ಅಳಿತಾ ಇದ್ದೀನಿ, ಆದ್ರೆ ಕಣ್ಣಲ್ಲಿ ನೀರೇ ಬರ್ತಾ ಇಲ್ಲ. ಏನೋ ಕಣ್ಣಲ್ಲಿ ಅಷ್ಟು ಅದೇನೋ ಅಂತಾರಲ್ಲಪ್ಪ ಇಂಗ್ಲೀಷಲ್ಲಿ, ಏನಪ್ಪ ಅದು, ಅದೇನೋ ಅಂತಾರಲ್ವ ಇಂಗ್ಲೀಷಲ್ಲಿ, ಕಿಡ್ನಿಗಳಲ್ಲ ಅದೇನೋ ಸೇರ್ಕೊಂಡೈತೆ ನೋಡಿ, ಸ್ಟೋನ್ಸ್ ಆ ಥರ ಸ್ಟೋನ್ಸ್ ಏನನ್ನ ಸೇರ್ಕೊಂಬಿಟ್ಟೈತೆ ಅನ್ನೋ ಗೊತ್ತಿಲ್ಲ. ಒಂದು ಕಣ್ಣಲ್ಲೂ ಕೂಡ ನೀರೇ ಬರ್ತಿಲ್ಲ, ಅಷ್ಟು ಫೀಲಿಂಗ್ ಆಗ್ತೈತೆ. ಅವನ ಹೆಂಡ್ರು ಮುಂಡೆ ಆಗ ನನ್ನ ತೆಂಗಿನ ಮರದ್ದು ಸುಮಾರು ಒಂದು 9 ವರ್ಷ ಸಾಕಾಣಿಕೆ ಮಾಡಿದೆ, 9 ವರ್ಷ ಸಾಕಿದ್ದೀನಿ. ಆಲ್ಮೋಸ್ಟ್ ಏನಂತ ಹೇಳಿದ್ರೆ ನಮ್ಮ ಮನೇಲೂ ಕೂಡ ಹೇಳಿದ್ದೆ ನಮ್ಮ ಅಮ್ಮನಿಗೆ, ಅಮ್ಮ ಇದ್ರಲ್ಲಿ ಬರೋ ಒಂದು ತೆಂಗಿನಕಾಯಿ ಅಂದರೆ ಫಸ್ಟ್ ಒಂಬಾಳೆ ಬಿಟ್ಟಿದ್ದೆ ಇದರಲ್ಲಿ, ಇನ್ನೂ ಯಾವುದು ಕೂಡ ಬಿಟ್ಟಿರಲಿಲ್ಲ. ಯಾಕಂದ್ರೆ ಇನ್ನೂ ಎಲ್ಲ ಸಣ್ಣ ಗಿಡಗಳು, ಇದೊಂದೇ ದೊಡ್ಡ ಗಿಡ ಫಸ್ಟ್ ಉಣಿದಂದರೆ ಇದೇ ನೆಟ್ಟಿದ್ದು. ಅದಾಗಿ ಫಸ್ಟ್ನೇದಾಗಿ ಇದೇ ಕಾಯಿ ಬಂತು. ಏನಂದರೆ ನಮ್ಮ ಮನೇಲೂ ಕೂಡ ಹೇಳಿದ್ದೆ, ಯಾರು ಕೂಡ ಕೇಳೋಕೆ ಹೋಗ್ಬೇಡ್ರಿ, ಫಸ್ಟ್ ಏನು ಬರುತ್ತೆ ಕಾಯಿ ಅದನ್ನು ಕಿತ್ಕೊಂಡು ಒಂದು ಕಾಯಿ ಒಬ್ಬಟ್ಟು ಮಾಡಬೇಕು. ಕಾಯಿ ಒಬ್ಬಟ್ಟು ಅಂದರೆ ನನಗಿಷ್ಟ, ಕಾಯಿ ಒಬ್ಬಟ್ಟು ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಆದರೆ ಅವ್ನ ಹೆಂಡ್ರು ಮುಂಡೆ ಆಗ ಯಾವನ ಅವ್ನಿಗೆ ಆಪತ್ತು ಬಂದು ಚಾಪೆ ಸುತ್ಕೊಂಡಾಗ ಯಾವನೋ ಕಿತ್ಕೊಂಡ್ಬಿಟ್ಟು ಹೋಗ್ಬಿಟ್ಟಿದ್ದಾನೆ ಫ್ರೆಂಡ್ಸ್. ಬೆಳಗ್ಗೆ ಆಲ್ಮೋಸ್ಟ್ ನಾನು ಕೂಡ ನೋಡಿರ್ಲಿಲ್ಲ. ನಮ್ಮ ಅಪ್ಪ ಬಂದರು, ನಮ್ಮ ಅಪ್ಪ ಬಂದು ಎಳ್ನೀರೇನ ಕಿತ್ಕೊಂಡು ಕುಡ್ದ ನೀನು ಅಂತ ಕೇಳಿದ್ರು. ಇಲ್ಲಪ್ಪ ಅಂತ ಹೇಳ್ದೆ. ಮತ್ತೆ ಎಲ್ಲೇ ಇದು ಮರದಲ್ಲಿ ಎಳ್ನೀರೇ ಇಲ್ಲ ಅಂತ ಕೇಳಿದ್ರು. ನನಗಂತೂ ನೋಡಿ ಬಂದಿಸಕ್ಕೆ ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ ಫ್ರೆಂಡ್ಸ್. ಆಲ್ಮೋಸ್ಟ್ ಏನಂತ ಹೇಳಿದ್ರೆ ಎಷ್ಟು ಫೀಲಿಂಗ್ ಆಯ್ತಂದ್ರೆ, ನನ್ನ ಹಳೆ ಲವರ್ ಅವಳು ಕೈ ಕೊಟ್ಟು ಹೋದಾಗೂ ಕೂಡ ನಾನು ಇಷ್ಟು ಫೀಲಿಂಗ್ ಮಾಡಿರಲಿಲ್ಲ, ಅಷ್ಟು ಫೀಲಿಂಗ್ ಆಯಿತು. ನಿಜ ಹೇಳ್ಬೇಕಾದ್ರೆ ನನ್ನ ಹಳೆ ಲವರ್ ಕೈ ಕೊಟ್ಟಾಗ ನಾನೇನು ಅಂದ್ಕೊಂಡೆ ಗೊತ್ತಾ, ಅವಳಿಗೆ ಏನು ಹೇಳ್ದೆ ಗೊತ್ತಾ, ಏ ಹೋದ್ರೆ ಓತಿ ಅವಾಗೆಲ್ಲೇ ನೀನು ಇಲ್ಲಾಂದರೆ ಇನ್ನೊಬ್ಳು ಅಂತ ನಾನು ಹೇಳಿದ್ದೆ ಅವಳಿಗೆ ಡೈಲಾಗು. ಅವಳಿಗೂ ಕೂಡ ಅಷ್ಟು ನಾನು ಫೀಲಿಂಗ್ ಮಾಡ್ಕೊಂಡವನಲ್ಲ. ಆದರೆ ನನ್ನ ತೆಂಗಿನ ಮರದಲ್ಲಿ ಫಸ್ಟ್ ಬಿಟ್ಟಿದ್ದ ಎಳ್ನೀರು ನಾನು ಕುಡ್ದಿರ ಆಗೋದ್ನೆ. ಸುಮಾರು 9 ವರ್ಷ ಸಾಕಿ ಯಾವನ ಬಂದು ಅಲ್ಕ ನನ್ನ ಮಗ ಕಿತ್ಕೊಂಡೋಗ್ಬಿಟ್ಟ. ಏನು ಮಾಡೋಕ್ಕಾಗಲ್ಲ. ಮರ ನೀನು ಯಾಕಮ್ಮ ಕೊಟ್ಟೆ? 9 ವರ್ಷ ನೀನನ್ನು ನಾನು ಸಾಕಿದ್ದೀನಿ, ನಾನೇನು ಮಾಡಿದ್ದೆ ನಿನಗೆ? ಹ್ಞೂ ಅಲ್ಲ ಕಂದ, ನಿನ್ನನ್ನು ಯಾವ ರೀತಿಯಾಗಿ ಬೆಳೆಸಿದ್ದೀನಿ ಹೇಳು? ನೀರು ಗೊಬ್ಬರ ಎಲ್ಲ ಹಾಕಿ ನಾನು ಬೆಳೆಸ್ದೆ, ಆದರೂ ಕೂಡ ನನ್ನ ಮೇಲೆ ಕರುಣೆ ಬೇಡ ನಿನ್ಕ. ನೀನು ಹೆಂಗೆ ಕೊಟ್ಟೆ ಅವನಿಗೆ? ಹಾಂ, ನನ್ನ ಬೆಳೆಸಿದ ಓನರ್ ಕೊಡಬೇಕು ಫಸ್ಟ್ ಅಂತ ನಿನ್ನ ಜ್ಞಾನ ಇಲ್ವಾ? ಹಾಂ, ಹ್ಞೂ ಯಾಕಮ್ಮ ನಾನೇನಮ್ಮ ತಪ್ಪು ಮಾಡಿದ್ದೀನಿ ನಿನಗೆ? ಈ ಥರ ಮಾಡಿಬಿಟ್ಟೆ, ನನಗೆ ಈ ಥರ ಅನ್ಯಾಯ ಮಾಡಿಬಿಟ್ಟೆ. ಹೋಗಮ್ಮ, ಸಿಕ್ಕಾಪಟ್ಟೆ ಬೇಜಾರಾಗ್ತೈತೆ. ಓಕೆ, ಇನ್ನೂ ಎಷ್ಟೋ ಒಂಬಾಳೆಗಳು ಬಿಟ್ಟಿದ್ಯಾ, ಅದ್ರಾಗಾದ್ರೂ ಒಂದು ಎಳ್ನೀರಾದರೂ ಕೊಡು. ಓಕೆ, ಏನು ಮಾಡೋಕ್ಕಾಗೋದಿಲ್ಲ, ಎಲ್ಲ ಅವ್ನ ಹಣೆ ಬರ್ದಲ್ಲಿ ಬರ್ದಿತ್ತು, ನನ್ನ ಹಣೆ ಬರ್ದಲ್ಲಿ ಬೆಳೆದಿಲ್ಲ. ಆಲ್ಮೋಸ್ಟ್ ತಗೊಂಬಂದು ಉಣಿ ಅದನ್ನು ಸಾಕಿ ಬೆಳೆಸ್ದವನಿಗೆ ನನ್ನ ಹಣೆ ಬರ್ದಲ್ಲಿ ಬರ್ದಿಲ್ಲ ದೇವರು. ಆ ಫಸ್ಟ್ ಎಳ್ನೀರು ಯಾವನ ಅಲ್ಕ ನನ್ನ ಮಗ ಕುಡ್ಕೊಂಡೋಗ್ಬಿಟ್ಟ. ಹೋದ್ರೆ ಹೋಗ್ಲಿ ಬಿಡ್ರಿ, ಜೀವನದಲ್ಲಿ ಏನೇನೋ ಕಳ್ಕೊಂಡೋಗಿದ್ದೀನಿ ಅಂಥದ್ದಿಷ್ಟ ಪುಟ್ಟ ಎಳ್ನೀರಿಗೆ ಯಾಕೆ ಇಷ್ಟು ಫೀಲಿಂಗ್ ಮಾಡಬೇಕು ಅಲ್ವಾ? ಓಕೆ, ಏನು ಮಾಡೋಕ್ಕಾಗೋದಿಲ್ಲ. ಇನ್ನು ಬೇಕಾದಷ್ಟು ಒಂಬಾಳೆ ಬಿಡ್ತಾ ಇದೆ, ಅದರಲ್ಲಾದರೂ ನಮಗೆ ಒಂದು ಕಾಯಿ ಆದರೂ ಕೊಡುತ್ತೋ ಇಲ್ವೋ ನಮ್ಮರ ನೋಡೋಣ, ಕಾದು ನೋಡಬೇಕು. ಏನಂದರೆ ಫ್ರೆಂಡ್ಸ್, ಸ್ವಲ್ಪ ಫೀಲಿಂಗ್ ಆಗ್ತಾ ಇದೆ, ಏನು ಮಾಡೋಕ್ಕಾಗೋದಿಲ್ಲ. ಅಂದರೆ 9 ವರ್ಷ ಸಾಕಿದ್ದು ಕಣ್ರಿ, ಆ ಒಂದು ಫಸ್ಟ್ ಕಾಯಿ ಏನು ಬಂತು, ಆ ಒಂದು ಕಾಯಿ ಬಂದಾಗ ನಾನಂತೂ ಸಿಕ್ಕಾಪಟ್ಟೆ ಒಂದು ಖುಷಿ ಪಟ್ಟಿದ್ದೆ. ಫಸ್ಟು ತೆಂಗಿನಕಾಯಿ ಬಂದಿದ್ದ ಸಾಕನೆ ಅದು ತೆಂಗಿನಕಾಯಿ ಎಳ್ನೀರಾಗಿತ್ತು, ಆಲ್ಮೋಸ್ಟ್ ಎಳ್ನೀರಾಗಿತ್ತು, ಎತ್ಕೊಂಡು ಕುಡಿಬೋದಿತ್ತು. ಆದರೆ ನಾನು ಮಾಡಲಿಲ್ಲ, ಸ್ವಲ್ಪ ಕಾಯಿ ಆಗಲಿ, ಕಾಯಿ ಸ್ವಲ್ಪ ಬಲೀಲಿ, ಅದನ್ನು ಕಿತ್ಕೊಂಡು ಕಾಯಿ ಒಬ್ಬಟ್ಟು ಮಾಡಿಸಿ ತಿನ್ನಬೇಕು, ನಮ್ಮ ತೋಟದ್ದು ನಾನು ಬೆಳೆದಿದ್ದು ನಾನು ಸಾಕಿದ್ದು ಅಂತ ತುಂಬಾ ಒಂದು ಆಸೆ ಇಟ್ಕೊಂಡಿದ್ದೆ. ಓಕೆ, ಏನು ಮಾಡೋಕ್ಕಾಗೋದಿಲ್ಲ, ಆ ಒಂದು ಆಸೆ ನಿರಾಸೆ ಆಗೋಯ್ತು. ಯಾರೋ ಬಂದು ಕಿತ್ಕೊಂಡು ಕುಡ್ದಿದ್ದಾರೆ. ಓಕೆ, ಏನು ಮಾಡೋಕ್ಕಾಗಲ್ಲ ಬಿಟ್ರಿ ಅಲ್ವಾ, ಇನ್ನು ಮುಂದಕ್ಕೆ ಬಿಟ್ಟೇ ಬಿಡ್ತೈತೆ, ಅವಾಗಾದರೂ ಕುಡಿಯೋಣ. ಏನೋ ಅವ್ರಿಗೆ ನೋಡಿ ಸಾಕನೆ ಪಾಪ ಮರ ಬಂದು ಚಿಕ್ಕದಾಗಿತ್ತು, ಚಿಕ್ಕದಾಗಿ ಐಟು ಯಾವುದೋ ಒಂದು ಕಡ್ಡಿ ಹತ್ಕೊಂಡು ಉದುರಿಸಿದ್ದಾರೆ, ಕಿತ್ಕೊಂಡು ಹೋಗಿದ್ದಾರೆ. ಕುಡೀಲಿ, ಹೊಟ್ಟೆ ತಣ್ಣಗಿರಲಿ ಬಿಡ್ರಿ ಅಷ್ಟೇ, ಏನೋ ಮಾಡೋಕ್ಕಾಗೋದಿಲ್ಲ. ಏನಂದರೆ ಅದಕ್ಕೆಲ್ಲ ತಲೆ ಕೆಡಿಸ್ಕೊಳಲ್ಲ, ಅದು ಸುಮ್ಮನೆ ನಿಮ್ಮ ಮುಂದೆ ನಾನು ಹೇಳಿದೆ. ಆದರೂ ಕೂಡ ಅವ್ರು ಅಷ್ಟು ಫೀಲಿಂಗ್ ಆಗ್ತಾಯಿದೆ. ಇನ್ನು ಸುಮಾರು ಮರಗಳಿದೆ, ಅದೆಲ್ಲ ಫಸಲು ಬರೋದಕ್ಕೆ ಸುಮಾರು ಒಂದು 3-4 ವರ್ಷ ಟೈಮ್ ಬೇಕೇ. 3-4 ವರ್ಷ ಬೇಡ, ಒಂದು 2-3 ವರ್ಷ ಆದರೆ ಸಾಕು. ಇಮಿಡಿಯೇಟಾಗಿ ತಿರ್ಗಾ ಕಾಯಿ ಸ್ಟಾರ್ಟ್ ಆಗುತ್ತೆ ಪ್ರತಿಯೊಂದು ಗಿಡದಲ್ಲೂ ಕೂಡ. ಆವಾಗ ಒಂದು ಎಳ್ನೀರೇನು ಡೈಲಿ 10-10 ಎಳ್ನೀರು ಕುಡಿದ್ರು ನನ್ನನ್ನು ಕೇಳೋರಿಲ್ಲ ಅಲ್ವಾ? ಓಕೆ ಫ್ರೆಂಡ್ಸ್, ಇವಾಗ ತಾನೇ ವ್ಲಾಗ್ನ ಶುರು ಮಾಡಿದೆ, ಸಂಜೆ ಕೂಡ ಆಗ್ತಾ ಬಂದಿದೆ. ಅಂದರೆ ಒಂದು ಗಿಡನ ನೆಟ್ಟು ನೋಡ್ರಿ, ಒಂದು ಗಿಡನ ನೆಟ್ಟಿ ಅದನ್ನು ಒಂದು 8 ವರ್ಷ 9 ವರ್ಷ ಈ ರೀತಿಯಾಗಿ ಸಾಕ್ರಿ. ಅದು ಸಾಕಿದಾಗ ಒಂದು ಹಣ್ಣು ಬಿಡುತ್ತೆ ನೋಡಿ, ಅದನ್ನು ಕಿತ್ಕೊಂಡು ತಿನ್ರಿ, ಅದನ್ನು ಸಿಕ್ಕಾಪಟ್ಟೆ ಟೇಸ್ಟ್ ಇರುತ್ತೆ ಕಣ್ರಿ. ಸೊ ಒಂಥರ ಫೀಲಿಂಗು ಕೂಡ ಬರುತ್ತೆ, ಯಾಕಂತ ಹೇಳಿದ್ರೆ ನಾವು ಕಷ್ಟ ಬಿದ್ದು ಬೆಳೆಸಿದ್ದು ಅಂತ ಅಲ್ವಾ? ಓಕೆ, ಏನಂದರೆ ನಮ್ಮ ತೋಟದಲ್ಲೆಲ್ಲ ಅಕ್ಕಪಕ್ಕದ ತೋಟದಲ್ಲೂ ಕೂಡ ಮಸ್ತಾಗಿದೆ ಎಳ್ನೀರು. ಏನಂದರೆ ಹೋಗಿ ಒಂದು ಎಳ್ನೀರು ಕೇಳಿದ್ರೆ ಪಾಪ ಒಂದೇನು ಹತ್ತು ಬೇಕಾದ್ರು ಕಿತ್ಕೊಂಡು ಕೊಡಿ ಅಂತ ಹೇಳ್ತಾರೆ. ಆ ರೀತಿಯಾಗಿ ಪಕ್ಕದಲ್ಲಿ ಜನ ಇದ್ದಾರೆ. ಏನಂದರೆ ನಮ್ಮ ಹಳ್ಳಿ ಒಂದು ನೇಚರ್, ನಮ್ಮ ಹಳ್ಳಿ ಕಲ್ಚರೇ ಹಂಗೆ ಕಣ್ರಿ. ಯಾವುದಾದ್ರೂ ನೀವೇನಾದರೂ ಎಲ್ಲಾದರೂ ಹೊರಗಡೆ ಹೋದಾಗ ಅಲ್ಲೇನಾದ್ರು ಇವಾಗ ಸುಮಾರು ಜಾಗದಲ್ಲಿ ಎಳ್ನೀರುಗಳು ಇಳಿಸ್ತಾ ಇರ್ತಾರೆ ಅನ್ಕೊಳ್ರಿ ಮರದಲ್ಲಿ. ಯಾಕಂತ ಹೇಳಿದ್ರೆ ಇದೊಂದು ಸ್ವಲ್ಪ ಸಮ್ಮರ್ ಸೀಸನ್ನು. ಇನ್ನು ಈ ಒಂದು ಸಮ್ಮರ್ ಸೀಸನಲ್ಲಿ ಎಳ್ನೀರು ಬಂದು ಸಿಕ್ಕಾಪಟ್ಟೆ ಸೇಲ್ ಆಗುತ್ತೆ. ಪ್ರತಿಯೊಂದು ತೋಟಗಳಲ್ಲೂ ಕೂಡ ತಗೊಂಡು ಹೋಗ್ತಾ ಇರ್ತಾರೆ. ಆವಾಗ ನೀವೇನಾದ್ರು ಹೋಗೋವಾಗ ಆಕಸ್ಮಿಕವಾಗಿ ಏನಾದ್ರು ನೀವು ನಮ್ಮ ಹಳ್ಳಿಗಳ ಕಡೆ ಬಂದಾಗ ಆ ಥರ ಎಳ್ನೀರು ಏನಾದ್ರು ಇಳಿಸ್ತಾ ಇದ್ರೆ ಹೋಗಿ ಒಂದು ಎಳ್ನೀರು ಕೇಳ್ರಿ, ಫ್ರೀಯಾಗಿ ಕೊಡ್ತಾರೆ, ಕಾಸೇನು ತಗೊಳೋದಿಲ್ಲ ಅವರು ಪಾಪ. ಯಾಕಂತ ಹೇಳಿದ್ರೆ ನಮ್ಮ ಹಳ್ಳಿ ಜನನೇ ಹಂಗೆ ಕಣ್ರಿ, ನೀರು ಕೇಳಿದ್ರೆ ಎಳ್ನೀರೇ ಕೊಡ್ತಾರೆ. ಆ ರೀತಿಯಾಗಿ ಒಂದು ದೊಡ್ಡ ಮನ್ಸುಗಳು. ಅದರಲ್ಲೂ ಏನಂತ ಹೇಳಿದ್ರೆ ಎಳ್ನೀರೇ ಅಲ್ಲ, ನೀವೆಲ್ಲಾದರೂ ಹೊರಗಡೆ ಏನಾದರೂ ಹೋದಾಗ ಯಾವುದಾದ್ರೂ ಒಂದು ತರಕಾರಿ ಕೀಳ್ತಾ ಇದ್ರು ಅಂತ ತಿಳ್ಕೊಳ್ರಿ. ಯಾವುದಾದ್ರೂ ಒಂದು ತೋಟದಲ್ಲಿ ತರಕಾರಿ ಕೀಳ್ತಾ ಇದ್ದಾರೆ, ಕಟಾವು ಮಾಡ್ತಾ ಇದ್ದಾರೆ ಅಂತ ತಿಳ್ಕೊಳ್ರಿ. ಆವಾಗ ನಿಮ್ಮ ಒಂದು ಕಾರ್ ಆಗಲಿ ಒಂದು ಬೈಕ್ ಆಗಲಿ ಅದನ್ನು ಸ್ವಲ್ಪ ಸೈಡ್ಗೆ ಹಾಕ್ಬಿಟ್ಟು ಹೋಗಿ ಅವ್ರನ್ನ ಕೇಳ್ರಿ, ಹಣ ಸಾರಿಗೆ ಒಂದು ಸ್ವಲ್ಪ ತರಕಾರಿ ಕೊಡ್ರಿ, ಅಕ್ಕ ಸಾರಿಗೆ ಸ್ವಲ್ಪ ತರಕಾರಿ ಕೊಡ್ರಿ ಅಂತ. ಅವರು ಬಾಚ್ಕೊಡ್ತಾರೆ. ಒಂದೇ ಒಂದು ರೂಪಾಯಿ ಹಣ ಕೂಡ ಅವರು ಈಸ್ಕೊಳೋದಿಲ್ಲ. ಯಾಕಂತೇಳಿದ್ರೆ ನಮ್ಮ ಒಂದು ಹಳ್ಳಿ ನೇಚರೇ ಆಗಿರುತ್ತೆ, ನಮ್ಮ ಹಳ್ಳಿಯ ಜೀವನನೇ ಆ ರೀತಿಯಾಗಿರುತ್ತೆ. ಆದರೆ ಸಿಟಿಗಳಲ್ಲಿ ಎಲ್ಲಾದರೂ ಹೋಗಿ ಒಂದು ಚೊಂಬು ನೀರು ಕೇಳಿದ್ರೆ ಕೊಡ್ತಾರಾ? ಯಾರು ಕೂಡ ಕೊಡೋದಿಲ್ಲ. ಸದ್ಯ ಅವ್ರು ಬಾಗಿಲು ತೆಗಿಯೋದೇ ಕಷ್ಟ, ಯಾವಾಗ ನೋಡ್ರೆ ಬಾಗಿಲು ಮುಚ್ಚಿರ್ತಾರೆ ಸಿಟಿಗಳಲ್ಲಿರೋರು. ಆದರೆ ನಮ್ಮ ಹಳ್ಳಿಗಳ ಕಡೆ 24 ಇದು ಬೆಳಗ್ಗೆ ಒಂದು 6 ಗಂಟೆಯಿಂದ ಸಂಜೆ 6 ಗಂಟೆವರೆಗೂ ಕೂಡ ಬಾಗಿಲು ಓಪನ್ನೇ ಆಗಿ ಇಟ್ಟಿರ್ತಾರೆ. ಅದು ಯಾಕೆ ಸಿಟಿಗಳಲ್ಲಿರೋರು ಯಾವಾಗ ನೋಡ್ರು ಬಾಗಿಲುಗಳನ್ನ ಬಂದ್ ಮಾಡ್ಕೊಂಡಿರ್ತಾರೆ? ಈ ರೀತಿಯಾಗಿ ಒಂದು ಕತೆಗಳು. ಅಕ್ಕಪಕ್ಕದ ಮನೆಗಳಿಗೆ ಹೋಗೋದಿಲ್ಲ, ಮೀಟಿಂಗ್ ಹೊಡೆಯೋಕ್ಕೂ ಹೋಗೋದಿಲ್ಲ, ಅವ್ರ ಮನೆಗೆ ಇವ್ರು ಬರೋಲ್ಲ, ಇವ್ರ ಮನೆಗೆ ಅವ್ರು ಹೋಗೋದಿಲ್ಲ. ಆದರೆ ನಮ್ಮ ಹಳ್ಳಿಗಳ ಕಡೆ ಬನ್ನಿರಿ ನೀವು. ನಮ್ಮ ಹಳ್ಳಿಗಳ ಕಡೆ ಬಂದಾಗ ಅಕ್ಕಪಕ್ಕದ ಮನೆಗಳವರೆಲ್ಲ ಸೇರಿಕೊಂಡು ಆಂಟಿಗಳು ಅಂಕಲ್ಗಳು ಎಷ್ಟು ಚೆನ್ನಾಗಿ ಮೀಟಿಂಗ್ ಇಕ್ಕೊಂಡು ಎಷ್ಟು ಚೆನ್ನಾಗಿ ಮಾತಾಡ್ಕೊಂಡಿರ್ತಾರೆ. ಒಬ್ರ ಮನೆಗೆ ಉಪ್ಪಿಲ್ಲ ಅಂದರೆ ಇನ್ನೊಬ್ರ ಮನೆಗೆ ಹೋಗ್ತಾರೆ, ಅವ್ರ ಮನೆ ಖಾರದ ಪುಡಿ ಇಲ್ಲ ಅಂದರೆ ಇವ್ರ ಮನೆಗೆ ಬರ್ತಾರೆ, ಸಾಸಿವೆ, ಕರಿಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು ಈ ರೀತಿಯಾಗಿ ಬರ್ತಾರೆ, ಈ ರೀತಿಯಾಗಿ ತಗೊಂಡೋಗಿ ಮಾಡ್ತಾರೆ. ಆದರೆ ಸಿಟಿಗಳಲ್ಲಿರೋರು ಪಕ್ಕದ ಮನೆಯವರು ಕೂಡ ಪರಿಚಯ ಇರೋದಿಲ್ಲ ಅವ್ರಿಗೆ, ಅಲ್ವಾ? ಪಕ್ಕದ ಮನೆಯವರೇ ಪರಿಚಯ ಇರೋದಿಲ್ಲ, ಅವ್ರಿವ್ರಿಗೂ ಈ ಸಂಬಂಧನೇ ಇರೋದಿಲ್ಲ. ಅಕಸ್ಮಾತ್ ಏನಾದರೂ ಪಕ್ಕದ ಮನೆಯವ್ರು ನಮ್ಮವ್ರಾಗಿದ್ದು ನಮ್ಮವ್ರು ಏನಾದ್ರು ಬೀಗ ಹಾಕೊಂಡು ಹೋಗಿದ್ರೆ ಪಕ್ಕದ ಮನೆಯವ್ರು ಏನಾದ್ರು ವಿಚಾರಿಸಿದ್ರೆ ಎಲ್ಗೋದ್ರಾಗ ಅವರು ಬಾಗಿಲು ಮುಚ್ಚಿದೆ ಅಂತ ಹೇಳೋದನ್ನ ಕೇಳ್ರಿ ನೀವು. ಅವ್ರೇನು ಏನು ಹೇಳ್ತಾರೆ ಗೊತ್ತಾ? ನಮ್ಗೆ ಗೊತ್ತಿಲ್ಲಪ್ಪ, ನಮ್ಗೆ ಗೊತ್ತಿಲ್ಲ. ಅದೇ ನಮ್ಮ ಕಡೆ ಹಳ್ಳಿಗಳ ಕಡೆ ಬನ್ರಿ, ಅಯ್ಯ ಬೆಳಗ್ಗೆ ತಾನೇ ಇದಕ್ಕೆ ಹೋದ್ನೆ, ನೆನೆ ಬೆಳಗ್ಗೆ ತಾನೇ ಹೇಳೋದು ಮದುವೆಗೆ ಹೋಗ್ತೀನಿ ಅಂತ, ನೆನ್ನೆ ಸಾಯಂಕಾಲ ಹೇಳೋದ್ನು ಅದ್ಯಾವುದೋ ಫಂಕ್ಷನ್ಗೆ ಹೋಗ್ತೀನಿ, ಈ ಊರಿಗೆ ಹೋಗ್ತೀನಿ, ಆ ಊರಿಗೆ ಹೋಗ್ತೀನಿ ಅಂತ ಎಲ್ಲ ಫುಲ್ ಕ್ಲೀನಾಗಿ ಅಡ್ರೆಸ್ಸೇ ಕೊಟ್ಬಿಟ್ಟಿರ್ತಾರೆ ನಮ್ಮ ಹಳ್ಳಿಗಳ ಕಡೆ. ಆ ರೀತಿಯಾಗಿ ಕಣ್ರಿ ನಮ್ಮ ಹಳ್ಳಿಗಳ ನೇಚರ್ ಅಂದರೆ ನಮ್ಮ ಹಳ್ಳಿಯ ಒಂದು ವಾತಾವರಣನೇ ಆ ರೀತಿಯಾಗಿರುತ್ತೆ. ನಮ್ಮ ಹಳ್ಳಿನೇ ನಮಗೆ ಬೆಸ್ಟ್ ಅಂತಲೇ ಹೇಳ್ಬೋದು. ದೊಡ್ಡವ್ರು ಒಂದು ಮಾತು ಹೇಳಿದಾರಲ್ವ, ಬಡವ್ರ ಮನೆ ಊಟ ಚಂದ, ಶ್ರೀಮಂತರ ಮನೆ ನೋಟ ಚಂದ ಅಂತ, ಅದು ನಿಜಾನೇ ಅಲ್ವಾ? ಆ ರೀತಿಯಾಗಿ ಅಂಬ್ಲಿ ಕುಡಿದ್ರು ನಮ್ಮ ಹಳ್ಳಿನಲ್ಲಿ ನೆಮ್ಮದಿ ಇದೆ ಕಣ್ರಿ. ಸಿಟಿಗಳಲ್ಲಿ ಬಿರಿಯಾನಿ ತಿಂದರೂ ಕೂಡ ನೆಮ್ಮದಿ ಇರೋದಿಲ್ಲ. ಯಾಕಂತ ಹೇಳಿದ್ರೆ ಆಲ್ಮೋಸ್ಟ್ ಏನಂದ್ರೆ ನಾವೇ ಹೋಗ್ತೀರಿ ಸಿಟಿಗಳ ಕಡೆ, ಮಾರ್ಕೆಟ್ಗಳಿಗೆ ಅಥವಾ ಇನ್ನೊಂದು ಮತ್ತೊಂದು ಏನೋ ಒಂದು ಫಂಕ್ಷನ್ಗಳಿಗೆ ಏನಾದ್ರು ಮತ್ತೊಂದು ಮಗ್ದೊಂದು ಏನಾದರೂ ಹೋದರೆ ಸಿಟಿಗಳ ಕಡೆ ಆ ಒಂದು ಗಾಡಿಗಳು, ಆ ಒಂದು ಟ್ರಾಫಿಕ್ಕು, ಆ ಒಂದು ಹೊಗೆ ನಾವೆಲ್ಲ ನೋಡಿದ್ರೆ ಅಯ್ಯೋ ಈ ಜೀವನನೇ ಬೇಡಪ್ಪ, ನಮ್ಗೆ ಆರಾಮಾಗಿ ನಮ್ಮ ಹಳ್ಳಿನೇ ಸರಿ ಅನಿಸುತ್ತೆ. ಯಾಕೆ ಗೊತ್ತಾ ನಮ್ಮ ಹಳ್ಳಿ ಸರಿ ನೋಡ್ರಿ, ಬೇಜಾರಾದರೆ ಈ ಥರ ತೋಟ ಕಡೆ ಬರ್ತೀವಿ, ಗಿಡ ಮರ ಪಕ್ಷಿಗಳು ಪ್ರಾಣಿಗಳು ಎಲ್ಲ ಕೂಗ್ತಾ ಇರುತ್ತೆ. ಎಷ್ಟು ಚೆನ್ನಾಗಿರುತ್ತೆ ನಮ್ಮ ಒಂದು ಹಳ್ಳಿ ಜೀವನ ಅಲ್ವಾ? ನೋಡಿ, ಯಾರಾದರೂ ನಿಮಗೆ ಒಬ್ಬರಾದರೂ ಕಾಣಿಸ್ತಾ ಇದ್ದಾರಾ? ಯಾರು ಕೂಡ ಕಾಣಿಸ್ತಾ ಇಲ್ಲ. ಆರಾಮಾಗಿ ಸೈಲೆಂಟಾಗಿದೆ. ಎಷ್ಟು ಚಂದ ಅಲ್ವಾ ನಮ್ಮ ಹಳ್ಳಿಯ ಒಂದು ಜೀವನ. ಈ ಥರ ಒಂದು ಲೈಫು ಪ್ರತಿಯೊಬ್ಬರಿಗೂ ಕೂಡ ಸಿಗೋದಿಲ್ಲ. ಸಿಕ್ಕದ್ಮೇಲೆ ಮಜ್ಜಾ ಮಾಡಿ ಬಿಸಾಕ್ಬೇಕು ಈ ಲೈಫ್ನ ಅಲ್ವಾ? ಓಕೆ ಫ್ರೆಂಡ್ಸ್, ಇವತ್ತು ಏನಕ್ಕಪ್ಪ ವ್ಲಾಗ್ನ ಶುರು ಮಾಡಿದೆ ಅಂದರೆ, ನಮ್ಮ ತೆಂಗಿನಕಾಯಿ ನಾಟಿ ಮಾಡ್ದಾಗಿಂದ ಹಿಡಿದು ಅದು ಹಂತ ಹಂತವಾಗಿ ಬೆಳೆಯೋವರೆಗೂ ಕೂಡ, ಕಾಯಿ ಬರೋವರೆಗೂ ಕೂಡ ವ್ಲಾಗ್ ಮಾಡ್ತಾ ಬಂದೆ. ಇವತ್ತು ಎಳ್ನೀರು ಕಾಲ್ತಾನು ಮಾಡ್ಕೊಂಡೋಗಿದ್ದಾರೆ. ಇದು ಕೂಡ ವ್ಲಾಗ್ ಮಾಡಿಲ್ಲ ಅಂದರೆ ಮರ್ಯಾದಿನ, ಅದಕ್ಕೋಸ್ಕರ ವ್ಲಾಗ್ನ ಶುರು ಮಾಡಿದೆ. ಓಕೆ, ನೋಡಿದ್ರಲ್ಲ ಇವತ್ತಿನ ನಮ್ಮ ಒಂದು ವ್ಲಾಗ್. ಅದು ಸ್ವಲ್ಪ ಫೀಲಿಂಗು ಇತ್ತು, ಸ್ವಲ್ಪ ಕಾಮಿಡಿನೂ ಇತ್ತು. ಈ ಒಂದು ಕಾಮಿಡಿ, ಈ ಒಂದು ಫೀಲಿಂಗ್ ನಿಮ್ಗೆ ಏನಾದರೂ ಇಷ್ಟ ಆಗಿರೋ ದಯವಿಟ್ಟು ಒಂದು ಲೈಕ್ ಮಾಡಿ. ಎಷ್ಟು ಜನಕ್ಕೆ ಈ ಒಂದು ಫೀಲಿಂಗು ಮತ್ತು ಕಾಮಿಡಿ ಇಷ್ಟ ಆಗಿದೆ ಅಂತ ನಮಗೂ ಕೂಡ ಗೊತ್ತಾಗುತ್ತೆ. ಓಕೆ, ನೋಡಿದ್ರಲ್ಲ ಇವತ್ತಿನ ಒಂದು ಸಿಂಪಲ್ ಒಂದು ವ್ಲಾಗ್. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರೋ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಹತ್ರ ಮಾಡಿಬಿಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಿಮಗೆ ಇನ್ನಷ್ಟು ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ, ಹೀಗೆ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸೋಣ. ನಾಳೆ ಹೊಸ ವಿಡಿಯೋ ಎತ್ಕೊಂಡು ಆದಷ್ಟು ಬೇಗ ನಿಂತು ಬರ್ತೀನಿ. ಅಲ್ಲಿರು ಕಾಯ್ತಾರೆ. Take care, bye friends.